Sir ಹೇಳಿ, ನೂತನವಾಗಿ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ರಿ. ತಾಲೂಕು ಕಚೇರಿಯಲ್ಲಿ ತಮ್ಮದೇ ಕಾಂಗ್ರೆಸ್ ಪಕ್ಷದ ಎರಡು ಕಚೇರಿಗಳಾದಂಗಾಯಿತು. ಏನಾದರೂ ಬದಲಾವಣೆ ಆಗುತ್ತಾ ಇನ್ಮೇಲಾದರೂ?
ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರು ಬಂದಮೇಲೆ ನುಡಿದಂತೆ ನಡಿಬೇಕು, ಬಡವ್ರಿಗೆ ಏನು ತಲುಪಬೇಕು, ಏನು ಈ ಐದು ಗ್ಯಾರಂಟಿ ಸ್ಕೀಮಲ್ಲಿ ಪ್ರತಿಯೊಬ್ಬರಿಗೂ ತಲುಪಂತ ಇದು ತಲುಪುತ್ತಾ ಇಲ್ಲ, ಅವ್ರ ಕಷ್ಟಕ್ಕೆ ಏನೇ ಇದ್ರೂ ತಲುಪ್ಸಂಥ ಇದಕ್ಕೋಸ್ಕರ ಈ ಕಚೇರಿ ಮಾಡಿರೋದು. ಅದನ್ನ ಶಕ್ತಿ ತುಂಬೋಕ್ಕೆ ನಮ್ಮ ಸೂರಜ್ ಹೆಗಡೆ ಅವ್ರು ಬಂದಿದ್ದಾರೆ. ಏನು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾವ ಥರ ಆಫೀಸ್ ತೆಗಿಬೇಕು, ತಾಲೂಕು ಲೆವೆಲಲ್ಲಿ, ಬಿ ಬಿ ಎಂ ಪಿ ಲೆವೆಲಲ್ಲಿ ಈಗ ಎರಡನೇ ಆಫೀಸ್ ಇದು, ಅದು ಬಿ ಬಿ ಎಂ ಪಿಗೆ ಆಯಿತು, ಇದು ನಾರ್ತು ಮತ್ತು ತಾಲೂಕಿಗೆ ಇಲ್ಲಿ ಮಾಡಿದ್ದಾರೆ. ಜನಕ್ಕೆ ಈಗ ಹೇಳ್ದಂಗೆ ಒಂದು ಒಂದು ತಿಂಗಳು ಎರಡು ತಿಂಗಳು ಪೆಂಡಿಂಗ್ ಇದ್ರೂ ಅದು ತ ಕೊಡೋಂಥದ್ದು ತಲುಪ್ಸೋಂಥ ಕೆಲಸ ಸರ್ಕಾರ ಮಾಡ್ತಾಯಿದ್ದಾರೆ.
ಜೊತೆಗೆ ಸರ್, ಈಗ ಸರ್ಕಾರ ಬಿ ಖಾತೆ ಬಿಟ್ಟಿರ್ತಕ್ಕಂಥದ್ದು ಸಾಕಷ್ಟು ಆ, ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಅಧಿಕಾರಿಗಳು ರೋಲ್ ಕಾಲ್ ಮಾಡ್ತಾರೆ ಅಂತಕ್ಕಂಥ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಏನು ಹೇಳೋದು?
ಸರ್ಕಾರದಲ್ಲಿದ್ದು ನಮ್ಮದೇ ಸರ್ಕಾರ ಇದ್ದು ಹೇಳೋದು ತಪ್ಪು, ಬಟ್ ನನ್ನ ಕಿವಿಗೂ ಬಿದ್ದಿದೆ. ನಿನ್ನೆ ರಹೀಮ್ ಖಾನ್ನ ಮೀಟ್ ಭೇಟಿ ಆಗಿದ್ದೀರಿ ನಿನ್ನೆ. ಅದು ಅಲ್ಲಿ ನಿಮ್ಮ ಮಾದನಾಯಕನಹಳ್ಳಿ ನಗರಸಭೆಗೆ ಬಂದು ಇವತ್ತು ನಾಳೆನೇ ಒಂದು ಪ್ರೆಸ್ ಮೀಟ್ ಮಾಡಿ ಅಲ್ಲರ ಜನಕ್ಕೆಲ್ಲ ಅದ್ರ ಏನು ಅಂತ ಹೇಳ್ತೀರಿ. ದಯವಿಟ್ಟು ಯಾರೂ ದುಡ್ಡು ಕೊಟ್ಟು ಖಾತಾ ಮಾಡ್ಸೋಕೆ ಹೋಗಬೇಡಿ. ಅದ್ರ ಏನು ರೂಲ್ಸು ರೆಗ್ಯುಲೇಷನ್ಸು ಅದೆಲ್ಲ ನಾವು ಬಂದು ಹೇಳ್ತೀರಿ. ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಗಳು, ನಮ್ಮ ನಗರಸಭೆ ಅಧ್ಯಕ್ಷರು ಕೂಡಿಸ್ಕೊಂಡು ನಮ್ಮದೇ ಒಂದು ಆಫೀಸ್ ಓಪನ್ ಮಾಡಿ, ಯಾರು ನಿಮ್ಗೆ ಲಂಚ ಕೇಳ್ತಾರೆ ಆವಾಗ ನಮ್ಮ ಆಫೀಸ್ ಹತ್ರ ಬನ್ನಿ, ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರು ಕರೆಕ್ಟಾಗಿರೋ ಆ್ಯಕ್ಷನ್ ತೊಗೊಳೋಂಥ ಕೆಲಸ ನಮ್ಮ ಸಚಿವರು ಹೇಳಿದ್ದಾರೆ. ನೀವು ನಮ್ಮ ಗಮನಕ್ಕೆ ತೊಗೊಂಬನ್ನಿ ಅಂತ. ಡಿ ಸಿ ಎಲ್ಲ ಅವ್ರು ಇನ್ಚಾರ್ಜ್ ಕೊಟ್ಟಿರೋದ್ರಿಂದ, ಡಿ ಸಿ ಮತ್ತು ಆಯುಕ್ತರ ಕಂಟ್ರೋಲ್ ಇರೋದ್ರಿಂದ ಅಲ್ಲಿ ಏನೇ ನಿಮಗೆ ಕೆಲಸ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಹತ್ರ ಬನ್ನಿ, ಅಲ್ಲಿದ್ದಾರೆ. ನಾವೊಂದು ಆಫೀಸನ್ನ ಒಂದು ಎರಡು ದಿವಸದಲ್ಲಿ ಓಪನ್ ಮಾಡ್ತೀರಿ. ಯಾರೂ ಕೊಡೋಕೆ ಹೋಗಬೇಡಿ, ಆ ಥರ ಪಡಬೇಡಿ, ನಾವಿದ್ದೀರಿ ನಿಮ್ಮ ಜೊತೇಲಿ.